ವೀಕ್ಷಕರೇ, star74news ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ನಗರದಲ್ಲಿ ವಿವಿಧೆಡೆ ಧ್ವಜಾರೋಹಣ ಕಾರ್ಯಕ್ರಮ. ಧಾರವಾಡ ನಗರದ LIONS CLUB DHARWAD GALAXY ವತಿಯಿಂದ ಅಧ್ಯಕ್ಷರಾದ ಲಯನ್ಸ್ ಡಾಕ್ಟರ್ ಎಸ್.ವೈ. ಶೇಖ್ ನೇತೃತ್ವದಲ್ಲಿ 75ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಸರ್ಕಾರಿ ಪ್ರಾಥಮಿಕ ಶಾಲೆ ಗಣೇಶ್ ನಗರ್ ಹಾಗೂ ಕಿವುಡು ಮಕ್ಕಳ ಶಾಲೆ ಸರಸ್ವತಪುರದಲ್ಲಿ ಅಧ್ಯಕ್ಷರಾದ ಲಯನ್ಸ್ ಡಾಕ್ಟರ್ ಎಸ್.ವೈ. ಶೇಖ್ ಅವರು ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿದರು. ನಂತರ ಮಕ್ಕಳಿಗೆ ಹಣ್ಣು ಹಂಪಲ, ಬಿಸ್ಕೆಟ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ LIONS CLUB DHARWAD GALAXY ಅಧ್ಯಕ್ಷರಾದ Lions Doctor S.Y. Sheikh, Lions Jyothi Hiremath, Lions Ghatwale MA, Lions Basanti Hapalad, Lions Sumitra Hullikeri, Leo ಅಧ್ಯಕ್ಷ ಡಾಕ್ಟರ್ ಸಾಕಿಬ್ ಶೇಖ್ ಹಾಗೂ ಶಾಲೆಯ ಪ್ರಾಂಶುಪಾಲರು, ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
Himachal Yamuna Ganga Uchchal जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मङ्गलदायक जय हे भारत भाग्य विधाता। जय हे, जय हे, जय हे, जय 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 हे।
Today, LIONS CLUB DHARWAD GALAXY celebrating 75th in Republic Day that it has come after 15 August 1947 that we got Independence Day from independence from British. After that, our constitution came into implement. Dr. Baba Saheb Ambedkar and other peoples has been done our constitution in 26 January 1950. So we are going to celebrate Republic Day from that on because our constitution come in implement from that day. So we are from LIONS CLUB DHARWAD GALAXY, I wish you everybody happy Republic Day. Thank you very much.
ನಿಮ್ಮ ಹೆಸರು?
Dr. Sadiq Sheikh, Lions Club President.
ಎಲ್ಲರಿಗೂ ಮುಂಜಾನೆ ಶುಭಾಶಯಗಳು. ಎಲ್ಲ ಈ ಶಾಲೆಯ ಮುಖ್ಯೋಪಾಧ್ಯಾಯರು, ಈ ಶಾಲೆ ಮಕ್ಕಳು ಮತ್ತು ನಮ್ಮ Lions Club Galaxy members ಮತ್ತು ಲಿಯೋ ಕ್ಲಬ್ ಗ್ಯಾಲಕ್ಸಿ ಮೆಂಬರ್ಸ್ಗೆ, ನಾವೆಲ್ಲರೂ ಇಲ್ಲಿ ಗಣರಾಜ್ಯೋತ್ಸವದ ದಿನಾಚರಣೆಯನ್ನು ಆಚರಿಸೋಣ ಮಾಡಕ್ಕೆ ಬಂದಿದ್ದೀವಿ. ಈ ದಿನ 26 ಜನವರಿ 1950ರಲ್ಲಿ ಭಾರತದ ಸಂವಿಧಾನವನ್ನು ಬಂದ ಡಾಕ್ಟರ್ ಅಂಬೇಡ್ಕರ್, BR. Ambedkar ಅನ್ನು ಈ ಕಾನ್ಸ್ಟಿಟ್ಯೂಷನ್ ಅನ್ನು ಲಾಗಿಸಿದರು. ಭಾರತದ 1947ರಲ್ಲಿ ಬ್ರಿಟಿಷರದಿಂದ ಸ್ವಾತಂತ್ರ್ಯವನ್ನು ಪಡೆದಿಂದ ನಂತರ 26 ಜನವರಿ 1950ರಲ್ಲಿ ನಮ್ದು ಸಂವಿಧಾನ ಕಾನ್ಸ್ಟಿಟ್ಯೂಷನ್ ಅನ್ನು ಮುಂದೆ ಲಾಗಿಸಲಾಗಿ ಬಂದಿತ್ತು. ಈ ದಿನ ಪ್ರತಿಯೊಬ್ಬ ಭಾರತೀಯಗೆ ಹೆಮ್ಮೆವಾದ ದಿನ. So I wish everyone once again happy Republic Day for everyone.
Sir?
My name is Doctor Saqib Sheikh. I am president of Leo Club Dharwad Galaxy.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆಯಲ್ಲಿ ಈ ವರ್ಷ 75ನೇ ವರ್ಷದ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಈ ಧ್ವಜಾರೋಹಣಕ್ಕಾಗಿ ಲಯನ್ಸ್ ಕ್ಲಬ್ ವತಿಯಿಂದ ಡಾಕ್ಟರ್ ಶೇಖ್ ಸರ್ ಅವರು ಬಂದು ನಮ್ಮ ಶಾಲೆಯಲ್ಲಿ ಧ್ವಜಾರೋಹಣ ಮಾಡಿ ಮಕ್ಕಳಿಗೆ ಸಿಹಿ ವಿತರಿಸಿ ಖುಷಿಪಟ್ಟರು. ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮ್ಮ ಶಾಲೆಯ ವತಿಯಿಂದ ಹಾಗೂ ಶಿಕ್ಷಕರಿಂದ, ಮಕ್ಕಳ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ತಮ್ಮ ಹೆಸರು ಮೇಡಮ್? ತಮ್ಮ ಹೆಸರು ಮೇಡಮ್?
ಕವಿತಾ.
ನನ್ನ ಹೆಸರು ಜ್ಯೋತಿ ಹಿರೇಮಠ ಅಂತ. LIONS CLUB DHARWAD Galaxy ಸೆಕ್ರೆಟರಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. LIONS CLUB DHARWAD ಗ್ಯಾಲಕ್ಸಿಯು ವಿವಿಧ ಸಾಮಾಜಿಕ ಸೇವೆಗಳನ್ನ ನೆರವೇರಿಸ್ಕೊಂತ ಬರ್ತಾ ಇದೆ. ಸೊ ಅಂತಾರಾಷ್ಟ್ರೀಯ ಲಯನ್ಸ್ ಕ್ಲಬ್ದು 5 ಉದ್ದೇಶಗಳಿದಾವ. ಯಾರು ಉಪವಾಸದಿಂದ ಇರಬಾರ್ದು, ಆಮೇಲೆ ಯಾರು ಡಯಾಬಿಟಿಕ್ಸ್ನಿಂದ ಅಂದ್ರೆ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದಾರ ಅವರಿಗೆ ಸಹಾಯ ಮಾಡೋದು, ಮತ್ತು ವಿಷನ್ ಅಂದ್ರೆ ಕಣ್ಣಿನ ಒಂದು ಎಲ್ಲರಿಗೂ ದೃಷ್ಟಿ ಒದಗಿಸೋದು, ಮತ್ತೆ ಈ ತರ 5 ಇದರಲ್ಲಿ ಕೆಲಸ ಮಾಡ್ತಾ ಇದೆ. ಅದೇ ರೀತಿ ಇವತ್ತು 75ನೇ ಗಣರಾಜ್ಯೋತ್ಸವದ ಅಂಗವಾಗಿ ನಾವು ಹೊನ್ನಮ್ಮ ಕಿವುಡ ಮತ್ತು ಮಕ್ಕಳ ವಸತಿ ಶಾಲೆಯಲ್ಲಿ ಆಚರಿಸ್ತಾ ಇದ್ದೀವಿ. ಮುಂಚೆ ನಾವು ಗಣೇಶ್ ನಗರದ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳೊಂದಿಗೂ ಇವತ್ತು ಗಣರಾಜ್ಯೋತ್ಸವನ ಆಚರಿಸಿದ್ವಿ. ಅಲ್ಲಿ ಆಚರಿಸ್ಕೊಂಡ್ ಬಂದು ಇಲ್ಲಿ ಈ ಮಕ್ಕಳಿಗೆ ಅಲ್ಲಿನೂ ಸಿಹಿ ಮತ್ತು ಬಾಳೆಹಣ್ಣನ್ನ ಅವ್ರಿಗೆ ವಿತರಿಸಿ ಬಂದ್ವಿ. ಅವ್ರ ಜೊತೆ ಧ್ವಜಾರೋಹಣ ಮಾಡಿ ಇಲ್ಲಿ ಬಂದು ಈ ಮಕ್ಕಳ ಜೊತೆನೂ ಧ್ವಜಾರೋಹಣ ಮಾಡಿ ಇವ್ರಿಗೂ ಸಿಹಿ ಮತ್ತು ಬಾಳೆಹಣ್ಣನ್ನ ಹಂಚಿ ಮಕ್ಕಳ ಜೊತೆ ಸಂತೋಷನ ಹಂಚ್ಕೊಂಡ್ವಿ. ಆಮೇಲೆ ಲಯನ್ಸ್ ಕ್ಲಬ್ನ ನಾನು ಹೇಳ್ದಂಗೆ ಬೇರೆ ಬೇರೆ ಸೇವೆಗಳನ್ನ ಸಮಾಜಕ್ಕೆ ಒದಗಿಸ್ತಾ ಇದ್ದೀವಿ. ಈ ತರ ಇನ್ನು ಮುಂದೆ ನಾವು ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮಾಡಿ ಈ ಒಂದು ನಮ್ಮ ಕ್ಲಬ್ಬಿನ ಉದ್ದೇಶವನ್ನ ಸಾಕಾರಗೊಳಿಸೋಕೆ ಎಲ್ಲರೂ ಸಹಾಯ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ತಮ್ಮ ಹೆಸರು?
ಸ್ಟಾರ್ಟಿಂಗ್.
ಒಂದೇ ಬಿಟ್ಟು.
ಇಲ್ಲ ಇಲ್ಲ, ಇಲ್ಲಿ ನೋಡಿಲಿ. ಏನ್ ಹೇಳೋದ ನಿನಗ? ಹೊಡ್ಕೊಂತೀನಿ ನೀನು. ಇಲ್ಲಿ ಒಂದ್ ಸರಿ ನಿಲ್ ಬಾ ಅಷ್ಟ. ಸೀದಾ ಕೈ ಸೀದಾ ಇಡು. ಸಲ್ಯೂಟ್ ಹೊಡಿ, ಸಲ್ಯೂಟ್ ಹೊಡಿ. ಏ, ನೀವು ಹೊಡ್ರಿ, ಸಲ್ಯೂಟ್ ಹೊಡ್ರಿ. ಚಿನ್ನು, ಸಲ್ಯೂಟ್ ಹೊಡಿ. ನೋಡಲ್ಲಿ.
ಮುಂಜಾನೆ ನಮಸ್ಕಾರಗಳು ಹಾಗೂ 75ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು LIONS CLUB DHARWAD ಗ್ಯಾಲಕ್ಸಿಯ ಹೊನ್ನಮ್ಮ ಕಿವುಡು ಮತ್ತು ಮೂಗ ಮಕ್ಕಳ ವಸತಿ ಶಾಲೆಯ ಮಕ್ಕಳೊಂದಿಗೆ, ಸಿಬ್ಬಂದಿ ವರ್ಗದವರೊಂದಿಗೆ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಗಣರಾಜ್ಯೋತ್ಸವದ ಪ್ರಾಮುಖ್ಯತೆ ತಮಗೆಲ್ಲ ತಿಳಿದಿದೆ. ಡಾಕ್ಟರ್ BR Ambedkar ಅವರು ಭಾರತದ ಸ್ವಾತಂತ್ರ್ಯದ ಶಿಲ್ಪಿ ಅಂತ ಕರೀತಾರೆ. ಗಣರಾಜ್ಯೋತ್ಸವವನ್ನು ಸಂವಿಧಾನ ಶಿಲ್ಪಿ ಅಂತ ಕರೀತಾರೆ. ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ನಾವೆಲ್ಲರೂ ಎಲ್ಲ ಸ್ವತಂತ್ರ ಹೋರಾಟಗಾರರನ್ನ ನೆನೆದು ನಮ್ಮ ಈ ಒಂದು ಸ್ವಾತಂತ್ರ್ಯ ತಂದುಕೊಟ್ಟು ಮತ್ತು ಈ ಒಂದು ಗಣರಾಜ್ಯದಲ್ಲಿ ನಾವು ಇರೋ ಹಾಗೆ ಮಾಡಿದ್ದಕ್ಕೆ ಅವ್ರಿಗೆಲ್ಲ ಧನ್ಯವಾದಗಳನ್ನು ತಿಳಿಸಿ ಇದನ್ನ ಒಂದು ರಾಷ್ಟ್ರೀಯ ಹಬ್ಬವಾಗಿ ಆಚರಿಸ್ತೀವಿ. ಅದೇ ರೀತಿ ನಾವು ಇವತ್ತ ಮಕ್ಕಳ ಜೊತೆ ಗಣರಾಜ್ಯೋತ್ಸವನ ಆಚರಿಸಿ ಎಲ್ಲ ಮಕ್ಕಳಿಗೂ ಬಿಸ್ಕಿಟು ಮತ್ತು ಬಾಳೆಹಣ್ಣು ವಿತರಣೆ ಮಾಡಿದ್ವಿ.
ಈ ಒಂದು ಗಣರಾಜ್ಯೋತ್ಸವನ್ನ ಆಚರಿಸೋದಕ್ಕೋಸ್ಕರ ಅವಕಾಶ ಮಾಡಿಕೊಟ್ಟಂತ ಈ ಶಾಲಾ ಸಿಬ್ಬಂದಿ ವರ್ಗದವರಿಗೂ, ಎಲ್ಲ ಮುದ್ದು ಮಕ್ಕಳಿಗೂ ಹಾಗೂ LIONS CLUB DHARWAD ಗ್ಯಾಲಕ್ಸಿಯ ಅಧ್ಯಕ್ಷರಾದ ಡಾಕ್ಟರ್ ಸಾದಿಕ್ ಶೇಖ್ ಹಾಗೂ ಉಪಾಧ್ಯಕ್ಷರಾದ ಬಸಂತಿ ಹಬ್ದರ್, ಲಿಯೋ LIONS CLUB DHARWAD ಗ್ಯಾಲಕ್ಸಿಯ ಅಧ್ಯಕ್ಷರಾದ ಸಾಕಿಬ್ ಶೇಖ್ ಹಾಗೂ PST ಮತ್ತು ಎಲ್ಲ ಸದಸ್ಯರಿಗೂ ಈ ಮುಖಾಂತರ ಧನ್ಯವಾದ ತಿಳಿಸ್ತೀನಿ. ನಾವು LIONS CLUB DHARWAD ಗ್ಯಾಲಕ್ಸಿಯು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೋತೀವಿ. ಯಾವ ಥರ ಕಾರ್ಯಕ್ರಮ ಅಂತಂದ್ರೆ, ಅವಶ್ಯಕತೆ ಇರುವಂತಹ ಸಮುದಾಯದವರಿಗೆ ಆರೋಗ್ಯದ ಸಮಸ್ಯೆ ಏನಾದ್ರು ಇದ್ದರೆ ಅವ್ರಿಗೆ free health checkup camp conduct ಮಾಡ್ತೀವಿ, ಡಯಾಬೆಟಿಕ್ ಚೆಕಪ್ ಕ್ಯಾಂಪ್ ಕಂಡಕ್ಟ್ ಮಾಡ್ತೀವಿ, I checkup camps ಮಾಡ್ತೀವಿ ಬೇರೆ ಬೇರೆ ಕಡೆ ಎಲ್ಲ. ಸೊ ಈ ರೀತಿ ವಿವಿಧ ಸಮಾಜ ಸೇವೆನೇ ನಮ್ಮದು ಮುಖ್ಯ ಉದ್ದೇಶ. ಸಮಾಜ ಸೇವೆ ಮಾಡೋದೇ ಒಂದು ಗುರಿ. ಅದೇ ರೀತಿ ಇವತ್ತೊಂದು ಹಂಗರ್ ಅಂತ ನಮ್ಮ ಇಂಟರ್ನ್ಯಾಷನಲ್ ಲಯನ್ಸ್ ಕ್ಲಬ್ದು ಒಂದು ಉದ್ದೇಶ. ಅದೇ ರೀತಿ ಆ ಒಂದು ಇದರಲ್ಲಿ ನಾವು ಈ ಗಣರಾಜ್ಯೋತ್ಸವನ ಆಚರಿಸ್ಕೊಂಡು ಇವತ್ತು ಈ ಮಕ್ಕಳ ಜೊತೆ ಎಲ್ಲ ಆಚರಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. Jyothi Hiremath, Lions Club Dharwad Galaxy secretary.
Today I wish Today Republic Day. We are celebrating 75th Day, Republic Day that we got 15 August 1947 Independent Day from British, and now after that we have got the constitutions it made by 26 January on 1950. So today's day is a Republican Day that we are going to celebrate. Here is all very beautiful and very innocent and very special children that we are celebrating with this occasion, this celebration of our country. These people are talking very nicely by heart and by emotions, their sign languages. I'm seeing this and feeling very heartful about them to see their activities, and they are very intelligent. God has given special gift for them. So we are to taking the care of them, to give the support to them. We are, the teachers are here, we Lions Club Dharwad Galaxy are here to support them, to care them, and we are thinking that they will build and they will become a good citizen in our country. Thank you very much. Wish you all the best.
75ನೇ ವರ್ಷದ ರಿಪಬ್ಲಿಕ್ ಡೇ ಶುಭಾಶಯಗಳು. ನಮ್ಮ ಶಾಲೆಗೆ ಬಂದು ಡಾಕ್ಟರ್ ಶೇಖ್ ಅವರು ನಮ್ಮ ಮಕ್ಕಳ ಜೊತೆಗೆ ಧ್ವಜಾರೋಹಣ ಮಾಡಿದ್ದು ನಮಗೆಲ್ಲರಿಗೂ ಸಂತೋಷ ಆಗಿದೆ. ಅವರಿಗೆ ಧನ್ಯವಾದಗಳು ಲಯನ್ಸ್ ಕ್ಲಬ್ ವತಿಯವರಿಗೆ ಹಾಗೂ ನಮ್ಮ ಶಾಲೆಯ ಶಿಕ್ಷಕ ವೃಂದದಿಂದ, ಮಕ್ಕಳ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಇಲ್ಲಿ ಬಂದು ಆಚರಿಸಿದ್ದಕ್ಕೆ ಮಕ್ಕಳೆಲ್ಲ ಖುಷಿಯಾಗಿದೆ.
ತಮ್ಮ ಹೆಸರು ಮೇಡಮ್? ತಮ್ಮ ಹೆಸರು ಮೇಡಮ್?
ಕವಿತಾ ಕಳಸ.
ಮೆರೆಸುವ ಜ್ಞಾನಿ ನೀನಾಗು, ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು, ಬೆಳಗುವ ವಿಜ್ಞಾನಿ ನೀನಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನು.
ಇವತ್ತು Lions Club Dharwad Galaxy, Leo Lions Club Dharwad Galaxy ಅವರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರು, ನಮ್ಮ ಶಾಲೆಯ ಮುಖ್ಯ ಪ್ರಧಾನ ಗುರುಗಳು, SDMC ಅಧ್ಯಕ್ಷರು, ತಾಯಂದಿರು, ಮುದ್ದು ಮಕ್ಕಳೇ, ಇವತ್ತು ನಮ್ಮ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆ SDMC ಅಧ್ಯಕ್ಷರಾದ ಶ್ರೀಮತಿ ಸುನೀತಾ ಮೇಡಮ್ ಅವರು ನೆರವೇರಿಸಿಕೊಡ್ಬೇಕಂತ ನಾನು ನಮ್ಮ ಶಾಲೆ ವತಿಯಿಂದ ಕೇಳ್ತೀನಿ.
ರಾಷ್ಟ್ರಗೀತೆ ಏಕ್ ಸಾಥ್ ಶುರು ಕರ್. ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ
ಉತ್ಕಲ ಗಂಗಾ, ಜಯ ಮಾತಾ ಯಮುನಾ ಗಂಗಾ, ಚಲ ಜಲಧಿ ತರಂಗ.
ಒಂದೇ ಒಂದೇ ಒಂದೇ.
ಮಾತರಂ. ಮಾತರಂ. ಮಾತರಂ.
ಈ ಕಡೆ ತಗೋ ಸರ್, ಈ ಕಡೆ ಎಲ್ಲ
ಹಿಂಗೆ
ಎಲ್ಲ ತಗೋ. ಇದು ಇಲ್ಲ, ಮಕ್ಕಳೇ ಇಲ್ಲ.
ವೀರು ಫೋಟೋ ಹೊಡ್ಯಾಕತ್ತಿಲ್ಲ. ವೀರು ವಿಡಿಯೋ ಅಲ್ಲ, ಫೋಟೋ.
ಮಕ್ಕಳೇ, ನಮ್ಮ ಅದೃಷ್ಟದ ಮೇಲೆ ನಂಬಿಕೆಯನ್ನು ಬಿಟ್ಟು ನಮ್ಮ ಶಕ್ತಿಯ ಮೇಲೆ ನಮ್ಮ ಜೀವನವನ್ನು ನಾವೆಲ್ಲರೂ ಸಾಗಿಸಬೇಕಂತ ಅಂಬೇಡ್ಕರ್ ನುಡಿಯನ್ನು ಹೇಳ್ತಾ, ಇವತ್ತು 75ನೇ ಗಣರಾಜ್ಯೋತ್ಸವದ ನಿಮಿತ್ತ ನಮ್ಮ ಮಕ್ಕಳು ಒಂದು ಭಾಷಣ ಮಾಡ್ತಾರೆ. ಮೊದಲನೇದಾಗಿ ನಾಜಿಯಾ.
ನಾಜಿಯಾ.
ಗದಗ್ವಾಲೆ.
ಗದಗ.
ನಮಸ್ಕಾರ.
ಜೋರಿಗೆ ಹೇಳು.
ನಮಸ್ಕಾರ. ಇಂದು ಗಣರಾಜ್ಯ ದಿನ. ನಾವೆಲ್ಲರೂ ಸೇರಿ ಈ ದಿನವನ್ನು ಸಂತೋಷದಿಂದ ಆಚರಿಸೋಣ. ಡಾಕ್ಟರ್ BR Ambedkar ಅವರಿಗೆ ನೆನೆಸುತ್ತಾ ನನ್ನ ಮಾತು ಮುಗಿಸುತ್ತಾ ಜೈ ಹಿಂದ್.
Jai Hind. Very good.
ಧನ್ಯವಾದಗಳು.
ನೆಕ್ಸ್ಟ್
ಹಾಡು.
ವೀರು.
ದೇಶಭಕ್ತಿ ಗೀತೆ.
ದೇಶಭಕ್ತಿ ಗೀತೆ.
ಜೋಡಿ ನಿಂದ್ರ, ಅಲ್ಲಿ ನಿಂತ್ಕೊಂಡು ಜೋರಿಗೆ ಹೇಳ್ಬೇಕು.
हिंद देश के अनेक है, रंग रूप वेश भाषा चाहे अनेक है, बेला गुलाब जूही चंपा चमेली, बेला गुलाब जूही चंपा चमेली, प्यारे प्यारे फूल गुंदे माला में एक, प्यारे प्यारे फूल गुंदे माला में एक। हिंद देश के निवासी सभी जन एक है, रंग रूप वेश भाषा चाहे अनेक है, बेला गुलाब जूही चंपा चमेली, बेला गुलाब जूही चंपा चमेली, प्यारे प्यारे फूल गुंदे माला में एक है।
ನೆಕ್ಸ್ಟ್ ಸಲೋನಿ ಗದಗ್ವಾಲೆ.
ಜೋರಿಗೆ ಹೇಳ್ಬೇಕು.
Good morning everyone. My name is Saloni. I am in class 3. Today is 26 January and we are celebrating our Republic Day and wish you all happy Republic Day. Republic Day is our national festival. Jai Hind, Jai Bharat, Vande Mataram.
Very good.
Next Shreyas.
ಜನವರಿ 26, 1950ರಂದು ಭಾರತದ ಸಂವಿಧಾನ ಜಾರಿಗೆ ಬಂದಿತ್ತು. ಇದು ನಮ್ಮ ರಾಷ್ಟ್ರ ಹಬ್ಬ. ನಾವು ಯಾವಾಗಲೂ ನಮ್ಮ ಸಂವಿಧಾನವನ್ನು ಗೌರವಿಸೋಣ. ಜೈ ಹಿಂದ್, ಜೈ ಭಾರತ್.
ಸನಾ ದೌಲ್ವಾಲೆ.
ಸನಾ ಗದಗವಾಲೆ.
ಗುರು ಹಿರಿಯ ಹಾಗೂ ಸಹೋದರ ಸಹೋದರಿಯ, ಆಗಸ್ಟ್ 15, 1947 ಸ್ವಾತಂತ್ರ್ಯ ದಿನವಾದ ಇಂದು ಜನವರಿ 26 ಭಾರತದ ತನ್ನ ಸಂವಿಧಾನವನ್ನು ಜಾರಿಗೊಳಿಸಿದ ದಿನವಾಗಿ ಜನವರಿ 26, 1950ರಲ್ಲಿ ಸಂವಿಧಾನ ಜಾರಿಗೊಳಿಸಲಾಯಿತು.
Thank you.
Samarth Kadangale.
Samarth ಬಾ.
Good morning, teachers and my dear friends. Republic Day is celebrated on 26th January every year. On 26th January 1950, the Constitution of India came into force. The Constitution of India is the supreme law of India. We should always respect our Constitution. I am proud to be an Indian. I love my India. Jai Hind, Jai Bharat. Vande Mataram.
Veeru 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 Daulbhai.
ವೇದಿಕೆ ಮೇಲಿರುವ ಹಿರಿಯರೇ, ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವವನ್ನು ಜನವರಿ 26ರಂದು ಆಚರಿಸಲಾಗಿದೆ. ಸಂವಿಧಾನ ಜಾರಿಗೆ ಬಂದದ್ದು ಜನವರಿ 26, 1950ರಂದು. ಡಾಕ್ಟರ್ BR Ambedkar ಅವರನ್ನು ಭಾರತೀಯ ಪಿತಾಮಹ ಎಂದು ಕರೆಯಲಾಗಿದೆ. ನಾವೆಲ್ಲರೂ ಜಾತಿ ಮತವನ್ನು ಮರೆತು ಒಂದಾಗಿ ಈ ಹಬ್ಬವನ್ನು ಆಚರಿಸೋಣ ಎಂದು ಹೇಳುತ್ತಾ ನನ್ನ ನಾಲ್ಕು ಮಾತು ಮುಗಿಸುವ. ಜೈ ಹಿಂದ್.
ಶ್ರೇಯಸ್
ಗಣರಾಜ್ಯೋತ್ಸವ ಎಲ್ಲರಿಗೂ ಶುಭ ಮುಂಜಾನೆ. ಎಲ್ಲರಿಗೂ 75ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಭಾರತದ ಸಂವಿಧಾನ 1950ರ ಜನವರಿ 26ರಂದು ಜಾರಿಗೆ ಬಂದಿತು. ಈ ದಿನವನ್ನು ಹಬ್ಬವಾಗಿ ಪ್ರತಿ ವರ್ಷ ಆಚರಿಸುತ್ತೇವೆ. ಸ್ವಚ್ಛ ಕಾನೂನು ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಭಾರತದ ಸಂವಿಧಾನ ಪಿತಾಮಹ ಎನ್ನಲಾಗುತ್ತದೆ. ಜೈ ಹಿಂದ್.
ಸುನೀತಾ ಒಂದೆರಡು ಮಾತು ಮಾತಾಡ್ತೀನಿ.
ನಾವು ಇನ್ನೂ ಮಾತಾಡ್ತೀವಿ.
ಮಾತಾಡ.
ಒಬ್ರು ಟೈಮ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ನೀವೆಲ್ಲ ಹೇಳ್ದಂಗೆ ಗಣರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ನಾವು LIONS CLUB DHARWAD GALAXY ವತಿಯಿಂದ ಇವತ್ತು ಪುಟ್ಟ ಪುಟ್ಟ ಮಕ್ಕಳ ಜೊತೆ ಗಣರಾಜ್ಯೋತ್ಸವನ ಆಚರಿಸ್ಬೇಕಂತ ಬಂದಿದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. ಬೆಳಗ್ಗೆ ಎದ್ದು ಮಕ್ಕಳೆಲ್ಲ ಬಂದು ಸಾಲಾಗಿ ನಿಂತ್ಕೊಂಡು ಎಷ್ಟು ಚಂದಾಗಿ ಗಣರಾಜ್ಯೋತ್ಸವನ ಆಚರಿಸ್ತಾ ಇದ್ದಾರೆ. ಮತ್ತು ಎಷ್ಟು ಚಂದ ಭಾಷಣ ಮಾಡಿದರು, ಹಾಡು ಹಾಡಿದರು, ಎಲ್ಲ ನಮಗೂ ಖುಷಿ ಆಯಿತು. ನಿಮ್ಮ ಜೊತೆ ಈ ಸ್ವತಂತ್ರ ಗಣರಾಜ್ಯೋತ್ಸವ ಆಚರಿಸೋಕೆ ಅವಕಾಶ ಮಾಡಿಕೊಟ್ಟಂಥ ಶಾಲಾ ಶಿಕ್ಷಕ ವರ್ಗದವರಿಗೂ, ಸಿಬ್ಬಂದಿಗೂ ಹಾಗೂ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನಮ್ಮ LIONS CLUB DHARWAD ಗ್ಯಾಲಕ್ಸಿಯ ಅಧ್ಯಕ್ಷರು ಹಾಗೂ ಬೇರೆ ಎಲ್ಲ ಮೆಂಬರ್ಸ್ ಬಂದಿದ್ದಾರೆ, ಅವ್ರಿಗೂ ಎಲ್ಲ ಧನ್ಯವಾದಗಳು. ಇದನ್ನು ಈ ರೀತಿ ಇಲ್ಲಿ ನಿಮ್ಮ ಜೊತೆ ಎಲ್ಲ ಆಚರಿಸೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸುಮಿತ್ರಾ ಹಳ್ಳಿಕೇರಿ, ನಿಮ್ಮ ಏರಿಯಾದವರೇ, ಇವ್ರಿಗೂ ಎಲ್ಲ ಧನ್ಯವಾದಗಳು. ನಮ್ಮ LIONS CLUB DHARWAD GALAXY ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೆ. ಈಗ ಹೆಲ್ತ್ ಚೆಕಪ್ ಕ್ಯಾಂಪ್ ಆಗಲಿ, ಚೈಲ್ಡ್ ಕ್ಯಾನ್ಸರ್ ಆಗಲಿ, ಆಮೇಲೆ ಬೇರೆ ಬೇರೆ ವನ ಮಹೋತ್ಸವ ಹಮ್ಮಿಕೊತೀವಿ ಬೇರೆ ಬೇರೆ ಕಡೆ ಎಲ್ಲ. ಸೊ ನಿಮಗೆ ಏನಾದ್ರು ಆ ಥರ ಅವಶ್ಯಕತೆ ಇದ್ದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿರಿ. ಮಕ್ಕಳದ್ದು ಅಥವಾ ಈ ಏರಿಯಾದೊಳಗೆ ಹೆಲ್ತ್ ಕ್ಯಾಂಪ್ ಏನಾದ್ರು ಮಾಡ್ಬೇಕಂದ್ರೆ ನಾವು ಆರ್ಗನೈಸ್ ಮಾಡ್ತೀವಿ. ಆಮೇಲೆ I checkup camp ಎಲ್ಲ ಮಾಡ್ತೀವಿ. ಏನಾದ್ರು ಇದ್ದರೆ ಹೇಳಿ. ಯಾರು ಮಾತಾಡ್ಬೇಕು? ಈ ಸುಂದರ ಸುಂದರ ಸರಳ ಸಮಾರಂಭಕ್ಕೆ ಆಗಮಿಸಿದಂಥ ನಮ್ಮ SDMC ಅಧ್ಯಕ್ಷರಿಗೂ, ಮುಖ್ಯೋಪಾಧ್ಯಾಯರಿಗೂ, ಲಯನ್ಸ್ ಕ್ಲಬ್ನವರ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಸದಸ್ಯರಿಗೂ.